ವೀಕ್ಷಕರೇ, ಮನೆಯಲ್ಲಿ ಸದಾ ಸುಖ ಶಾಂತಿ ನೆಲೆಸಿರುವ ಮನೆ ಬೇಕೆಂದು ಎಲ್ಲರೂ ಬಯಸುತ್ತಾರೆ. ಸದಾ ಸಂತೋಷ ತುಂಬಿರುವ ಮನೆ ನಿರ್ಮಾಣಕ್ಕೆ ನಾವು ಸಹಾಯ ಮಾಡುತ್ತೇವೆ. ಮನೆಯಲ್ಲಿ ಯಾವ ಕೋಣೆ ಎಲ್ಲಿರಬೇಕು ಎಂಬುದನ್ನು ಮುಂಚಿತವಾಗಿ ಯೋಚಿಸಿ ನಿರ್ಮಾಣ ಮಾಡಬೇಕು. ಮನೆಯ ಪ್ರತಿಯೊಂದು ಕೋಣೆಯ ಮಹತ್ವ ಹಾಗೂ ಯಾವ ಕೋಣೆ ಎಲ್ಲಿರಬೇಕು, ಅದರಿಂದ ಏನು ಲಾಭ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಯಾವುದಾದರೂ ಸಮಸ್ಯೆ ಕಾಡುತ್ತಿದ್ದರೆ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾವು ವಿಡಿಯೋ ಮೂಲಕ ಪರಿಹಾರ ನೀಡುತ್ತೇವೆ, ಅದು ಯಾವುದೇ ಹಣವಿಲ್ಲದೆ. ಆದರೆ ನೀವು ಮಾಡಬೇಕಾದ ಸಹಾಯ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಹತ್ತಿರರಿಗೂ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮನೆಯಲ್ಲಿ ಸದಾ ಸುಖ ನೆಮ್ಮದಿ ತುಂಬಿರಲು ಕೆಲವೊಂದು ಸಂಪ್ರದಾಯಗಳನ್ನು ಪಾಲಿಸಲೇಬೇಕು. ಈಗಷ್ಟೇ ಮದುವೆಯಾಗಿರುವ ನವವಧುವರರು ಮನೆಯ ಉತ್ತರ ಪಶ್ಚಿಮ ದಿಕ್ಕಿನಲ್ಲಿರುವ ಕೋಣೆಯಲ್ಲಿ ಮಲಗಬೇಕು. ಮಹತ್ವಾಕಾಂಕ್ಷಿ ದಂಪತಿ ದಕ್ಷಿಣ ದಿಕ್ಕಿನಲ್ಲಿ ಬೆಡ್ರೂಮ್ ಹೊಂದಿದ್ದರೆ ಒಳ್ಳೆಯದು. ಗುರಿಯನ್ನ ಬೇಗ ಮುಟ್ಟಲು ಬಯಸುವವರು ಉತ್ತರ ದಿಕ್ಕಿನಲ್ಲಿ ಬೆಡ್ರೂಮ್ ಹೊಂದಿರಬೇಕು. ಹಿರಿಯ ದಂಪತಿ ಪೂರ್ವ ದಿಕ್ಕಿನಲ್ಲಿರುವ ಕೋಣೆಯನ್ನ ಬೆಡ್ರೂಮ್ ಮಾಡಿಕೊಳ್ಳುವುದು ಒಳ್ಳೆಯದು. ಗೆಸ್ಟ್ ರೂಮ್ ವಾಯು ದಿಕ್ಕಿನಲ್ಲಿರಬೇಕು. ಮಲಗುವಾಗ ನಿಮ್ಮ ತಲೆ ದಕ್ಷಿಣಕ್ಕಿರಲಿ. ಸಾಧ್ಯವಿಲ್ಲ ಎಂದಲ್ಲಿ ಪೂರ್ವ ದಿಕ್ಕಿಗೆ ತಲೆಯಿಟ್ಟು ಮಲಗಬಹುದು. ಇನ್ನು ಮನೆಯಲ್ಲಿ ಅಡುಗೆ ಮನೆ ಬಹುಮುಖ್ಯವಾದದ್ದು ನೆನಪಿರಲಿ. ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿರಬೇಕು. ಈಶಾನ್ಯ, ಪೂರ್ವ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಅಡುಗೆ ಮನೆ ಇರದಂತೆ ನೋಡಿಕೊಳ್ಳಿ. ಸ್ನಾನಗೃಹ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿರಲಿ. ಆದರೆ ಸ್ನಾನಗೃಹಕ್ಕೆ ಹೆಚ್ಚಿನ ಅಲಂಕಾರ ಬೇಡ, ಆದರೆ ಸ್ವಚ್ಛತೆ ಕಾಯ್ದುಕೊಳ್ಳಿ. ಈ ಎಲ್ಲ ಸಂಪ್ರದಾಯಗಳನ್ನು ಪಾಲಿಸಿದರೆ ನಿಮ್ಮ ಮನೆ ಸದಾ ಸುಖ ಶಾಂತಿಯಿಂದ ತುಂಬಿರುವುದು ಖಂಡಿತ. ನಿಮಗೂ ಯಾವುದಾದರೂ ಸಮಸ್ಯೆ ಕಾಡುತ್ತಿದ್ದರೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.